Hello friends, welcome to my YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ಬ್ಲಾಗ್ ಏನಿದೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಮಾರ್ನಿಂಗ್ ಎದ್ದ ಕೂಡಲೇ ನೀರು ಹಿಟ್ಟಿಗೆ ಹಾಕಿದ್ದೀನಿ. ಸೊ ಒಳಗಡೆ ಇಲ್ಲಿ ಉಪ್ಪಿಟ್ಟು ಮಾಡ್ತಿದ್ದೀವಿ. ಸೊ ಇದು ಮಮ್ಮಿ ಮಾಡ್ತಿದ್ದಾರೆ, ನಾನು ಮಾಡ್ತಿಲ್ಲ. ಸೊ ನಾನು ನೀರು ಇಟ್ಟಿದ್ದೀನಿ. ಆ್ಯಂಡ್ ನೀರೆಲ್ಲ ಕುದಿಯೋಕ್ಕೆ ಬಂತು ಅಂತಂದರೆ ಆಮೇಲೆ ರವೆ ಹಾಕಂತ ಹೇಳಿದ್ದಾರೆ ನನಗೆ. ಸೊ ಆಮೇಲೆ ಹಾಕಬೇಕು. ಸೊ ರವೆ ಇಲ್ಲಿದೆ, ಆಲ್ರೆಡಿ ಹುರ್ಕೊಂಡಿದ್ದೀವಿ ರವೆನ. ಫ್ರೆಂಡ್ಸ್, ನ್ಯೂ ಇಯರ್ ಬ್ಲಾಗ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಇನ್ನೂ ಯಾರೆಲ್ಲ ನೋಡಿಲ್ಲ ಅಂತಂದರೆ ಹೋಗಿ ನೋಡ್ಕೊಂಬನ್ನಿ, ತುಂಬ ಚೆನ್ನಾಗಿದೆ. ಇವೆಂಟಿಗೆ ಹೋಗಿದ್ವಲ್ಲ, ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಸೊ ಜಸ್ಟ್ ಹಾಕಿ ಕಲಿಸ್ಬೇಕಿತ್ತು, ಕಲಿಸ್ದೆ. ಆ್ಯಂಡ್ ನಾರ್ಮಲ್ ಏನಿದೆ ಉಪ್ಪಿಟ್ಟು ನೀವು ಯಾವ ಥರ ಮಾಡ್ತೀರ ಆ ಥರ ಮಾಡಿ. ಒಂದು ವೇಳೆ ನಿಮಗೆ ಏನಾದರೂ ಫ್ಲೇವರ್ ಇನ್ನೂ ತುಂಬ ಚೆನ್ನಾಗಿ ಬೇಕಂದರೆ ಮೇಲೆ ಸ್ವಲ್ಪ ತುಪ್ಪ ಹಾಕಿ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಏನು ತೋರಿಸಿದ್ದೀನಿ ಅಂತಂದರೆ, ನನ್ನ ಜೊತೆ ಒಂದು ಮಿಸ್ ಇದು ಆಯಿತು, ಏನಂತಾರೆ, ನನ್ನ ಜೊತೆ ಒಂದು ಮೋಸ ಆಯಿತು. ಏನಪ್ಪ ಅಂತಂದರೆ, ನಾನು ಸ್ಮಾಲ್ ತಾಳಿ ಚೈನ್ ಮಾಡಿಸಿದೆ. ಸೊ ಅದು 2 ವರ್ಷದಿಂದ ಮಾಡಿಸಿದ್ದೆ, ಇವಾಗಲ್ಲ, 2 ವರ್ಷದಿಂದ. ಅದು ಮಾಡಿಸ್ಬೇಕಾದ್ರೆ ನನ್ನ ಹತ್ರ 24 ಕ್ಯಾರೆಟ್ ಉಂಗುರ ಏನಿರುತ್ತಲ್ಲ ಅದು ಕೊಟ್ಬಿಟ್ಟು ನಾನು ಮಾಡಿಸಿದೆ. So rate same as it is ಹಚ್ಚಿದ್ರು, ಇದು 22 ಕ್ಯಾರೆಟ್ ಇದೆ ಅಂತ ನನಗೆ ಹೇಳಿದರು. ಬಟ್ ನಾನು 2 ಇಯರ್ಸ್ ಆಯ್ತಲ್ವ, ಸ್ವಲ್ಪ ಸ್ಮಾಲ್ ಚೇಂಜಸ್ ಇರಲಿ, ನಾನು ಬೇರೆ ಏನಾದರೂ ಇದು ಹಾಕಿಬಿಟ್ಟು ಬೇರೆ ಏನಾದರೂ ತೊಗೊಳ್ಬೇಕಂತ ಮಲಬಾರ್ಗೆ ಹೋಗಿದ್ದೆ. ಮಲಬಾರ್ಗೆ ಹೋಗಿ ಅಲ್ಲಿ ನಾನು ಚೆಕ್ ಮಾಡಿಸಿದೆ, ಇದು ಎಷ್ಟು ಬರ್ಬೋದು ಇದಕ್ಕೆ ಅಂತ. ಅವರು ಇದನ್ನು ಪ್ಯೂರಿಟಿ ಚೆಕ್ ಮಾಡಿದ್ರೆ ನನಗೆ ಫುಲ್ ಶಾಕಿಂಗ್ ನ್ಯೂಸು. ಅದೇನಪ್ಪ ಅಂತಂದರೆ, ನಾನು ತೊಗೊಳ್ಬೇಕಾದ್ರೆ ನನಗೆ 22 ಕ್ಯಾರೆಟ್ ಅಂತ ಹೇಳಿದರು, ನಾರ್ಮಲ್ ಶಾಪ್ ಏನು ಲೋಕಲ್ ಶಾಪ್ ಇದೆಲ್ಲ ಅವರು. ಬಟ್ ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ 18 ಕ್ಯಾರೆಟ್ ತೋರಿಸಿದೆ. ಬಟ್ ನನಗೆ ಅವ್ರು ಹೇಳಿದ್ದೇನು ಅಂತಂದರೆ, ಚೈನು 22 ಕ್ಯಾರೆಟು ಆ್ಯಂಡ್ ಮುಂದೆ ಏನು ವಾಟಿ ಕಪ್ ಬರುತ್ತಲ್ಲ ತಾಳಿದು, ತಾಳಿ ವಾಟಿ ಏನಿದೆ ಅದು 18 ಕ್ಯಾರೆಟ್ ಅಂತ ಮೆನ್ಷನ್ ಮಾಡಿದ್ರು ಅವ್ರು ಮುಂಚೆನೇ. ಸೊ ಅದು ಕರೆಕ್ಟಾಗಿ 18 ಕ್ಯಾರೆಟೇ ತೋರಿಸ್ತು. ಬಟ್ ಚೈನ್ ಇದೆ ನನಗೆ 22 ಕ್ಯಾರೆಟ್ ಅಂತ ಹೇಳಿದರು, ಬಟ್ ಅದು 18 ಕ್ಯಾರೆಟ್ ಅಂತ ಅಲ್ಲಿ ತೋರಿಸ್ತು ಪ್ಯೂರಿಟಿಲಿ ಮಲಬಾರಲ್ಲಿ. ನನಗೆ full shock after 2 years ಆದಮೇಲೆ. ಇವಾಗ ಅವ್ರೇನಂತಾರೆ, ನಾವು ಇದನ್ನು ರಿಸೀವ್ ಮಾಡ್ಕೊಂಡ್ರು ಆ್ಯಸ್ ಪರ್ 18 ಕ್ಯಾರೆಟ್ ಪ್ರಕಾರ ನಾನು ತೊಗೊಳ್ಬೇಕಾಗುತ್ತೆ. ಆ್ಯಂಡ್ ಇದ್ರ ವೇಟ್ ಬಂದುಬಿಟ್ಟು 12 ಗ್ರಾಮ್ ಇರೋದು. ಓಕೆ, 10 ಗ್ರಾಮ್ ಚೈನ್ ಇದೆ, 10 ಗ್ರಾಮ್ ಚೈನು, 2 ಗ್ರಾಮ್ ಅದು ವಾಟಿ. ಮತ್ತಂತಂದರೆ ಅದಕ್ಕೆ ಒಂದು ಇದಿದೆಯಲ್ಲ ತಾಮ್ರ ತಂತಿ ಅಥವಾ ಗೋಲ್ಡ್ ತಂತಿ ಹಾಕ್ಸ್ಕೋಬೋದು. ಸೊ ನಾನದು ಗೋಲ್ಡ್ ತಂತಿ ಹಾಕ್ಸಿದ್ದೀನಿ. ಎಲ್ಲ ಸೇರಿ ಅದು ಎರಡು ಮಾಶಿ ಇದೆ. ಆ್ಯಂಡ್ ಇದು ಬಂದುಬಿಟ್ಟು 1 ತೊಲೆ ಇರೋದು. ಸೊ ನೋಡಿ, ಇದನ್ನು ತುಂಬ ಯೂಸ್ ಮಾಡಿ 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 ಇದು ಎಸ್ ಏನಿದೆ, ಲಾಕ್ ಏನಿದೆ ಅಲ್ಲ, ಅದು ಫುಲ್ ಬೆಂಡಾಗಿದೆ, ರಫ್ ಆಗಿದೆ. ಆ್ಯಂಡ್ ಇದನ್ನು ನಾನು ಇನ್ನೂ ಯೂಸ್ ಮಾಡೋಕ್ಕಾಗಲ್ಲ, because ಅದು ಯೂಸ್ ಮಾಡ್ತಿದ್ರೆ ನಾನು ಹಲ್ಲಿಂದ ತೆಗಿತಿದ್ದೀನಿ, ಬಟ್ ನನ್ನ ಹಲ್ಲೇ ಪೇನ್ ಆಗ್ತಿದೆ ಪುನಃ, ಇದು ಅಷ್ಟು ರಫ್ ಆಗಿದೆ. ಆ್ಯಂಡ್ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನಂಗೆ ತುಂಬ ಇಷ್ಟ ಆಗಿತ್ತು. ಆ್ಯಂಡ್ ಇವಾಗ ಕೂಡ ತುಂಬ ಚೆನ್ನಾಗಿದೆ ಟ್ರೆಂಡು. ಬಟ್ ನಾನು ಹಾಕ್ಕೊಂಡು ನನಗೆ ಬೋರ್ ಆಯಿತು, 2 ಇಯರ್ಸ್ ಆಯ್ತಲ್ವ, ಇವಾಗ ಜಸ್ಟ್ ಚೇಂಜ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದೆ. ಆ್ಯಂಡ್ ಚೈನ್ ನಾನು ಮುಂಚೆನೇ ತೊಗೊಂಡಿದ್ದೆ, ಅದಾದಮೇಲೆ ಸ್ವಲ್ಪ ದಿನ ಆದಮೇಲೆ ನಾನು ಈ ಥರ ವಾಟಿನ ತೊಗೊಂಡಿದ್ದು. ಬಟ್ ಎರಡು ಡಿಸೈನ್ ಏನಿದೆ ಸೇಮ್ ಮ್ಯಾಚ್ ಆಗೋ ಥರನೇ ಕೊಟ್ಟರು ಅವರು. ಇದನ್ನು ನನಗೆ 18 ಕ್ಯಾರೆಟ್ ಅಂತ ಮೆನ್ಷನ್ ಮಾಡಿದರು ವಾಟಿನ. ಬಟ್ ನನಗೆ ಇದನ್ನು ಚೈನ್ ಏನಿದೆ ಅಲ್ಲ, ಅದು 22 ಕ್ಯಾರೆಟ್ ಅಂತಲೇ ಹೇಳಿದ್ದು. ಬಟ್ ನಾನು ಅವಾಗ ರೆಗ್ಯುಲರಾಗಿ ಅಲ್ಲೇ ತೊಗೋತೀನಲ್ವ, ಸೊ ನಾನು ಟ್ರಸ್ಟ್ ಮಾಡಿಬಿಟ್ಟು ಅವ್ರ ಮೇಲೆ ತೊಗೊಂಡೆ. 916 ಹಾಲ್ಮಾರ್ಕ್ ಇಲ್ಲ ಅಂತಂದ್ರೂ ನಾನು ಅವ್ರ ಮೇಲೆ ಟ್ರಸ್ಟ್ ಮಾಡಿದೆ. ಬಟ್ ನನಗೆ ಮೋಸ ಆಯಿತು. ಇವಾಗ ನಾನು ಇಲ್ಲಿ ಮಲ್ಬರಲ್ಲಿ ಕೇಳಿದ್ರೆ ಅವ್ರೇನಂತಾರೆ, ಆ್ಯಸ್ ಪರ್ 18 ನಾನು ತೊಗೊಳ್ತೀನಿ, ಬಟ್ ನೀವು ಯಾವ್ರ ಹತ್ರ ತೊಗೊಂಡಿದ್ರಲ್ಲ ಅವ್ರ ಹತ್ರನೇ ಹೋಗಿ ಹಾಕಿದ್ರೆ ನಿಮಗೆ ಪ್ರಾಫಿಟ್ ಇದೆ. ಬಟ್ ನಮ್ಮಲ್ಲಿ ಹಾಕಿದ್ರೆ ನಾವು ಆ್ಯಸ್ ಪರ್ ನನ್ನ ಪ್ಯೂರಿಟಿ ಚೆಕ್ ಮಾಡಿ 18 ತೊಗೊಳೋದು ನಾವು. ನಿಮಗೆ ಅವರು 22 ಕ್ಯಾರೆಟ್ ಅಂತ ಹೇಳಿದಾರೆ ಅಂತಂದರೆ ಅವ್ರ ಹತ್ರನೇ ಹೋಗಿ ನಿಮ್ಮ ಹತ್ರನೇ ತೊಗೊಂಡಿದ್ದೀವಿ ನಾವು, ಸೊ ನೀವು ತೊಗೊಳ್ಬೇಕಾದ್ರೆ ನಮಗೆ 22 ಕ್ಯಾರೆಟ್ ಅಂತಲೇ ಹೇಳಿದ್ರಿ, ಅದೇ ರೇಟಿಗೆ ನೀವು ತೊಗೊಳ್ಳಿ ಅಂತ ಅಲ್ಲೇ ಹೋಗಿ ನೀವು ಮಾತಾಡಿದ್ರೆ ನಿಮಗೆ ಪ್ರಾಫಿಟ್ ಆಗುತ್ತೆ, ಇಲ್ಲಿ ಹಾಕಿದ್ರೆ ನಿಮಗೆ ಅಷ್ಟು ಪ್ರಾಫಿಟ್ ಆಗೋಲ್ಲ ಅಂತ ಹೇಳಿದ್ರು ಅವರು. ಸೊ ನೋಡಬೇಕು, ಡಿಸೈನ್ ತುಂಬ ಚೆನ್ನಾಗಿದೆ, ತುಂಬ ಟ್ರೆಂಡಲ್ಲಿ ನಡೆದಿದೆ. ತುಂಬ ಜನ ಕೇಳಿದ್ರು ಎಲ್ಲಿ ತೊಗೊಂಡಿದ್ದೀರಾ ಹೆಂಗಿದೆ ಅಂತ ತುಂಬ ಜನ ಕೇಳಿದ್ರು. ತುಂಬ ಚೆನ್ನಾಗಿ ಆಗಿದೆ. ಅಂದರೆ ಇದನ್ನು ನೋಡಿಬಿಟ್ಟು ಒಂದು ಇಬ್ಬರು ಮೂರು ಜನ ಅವರು ಕೂಡ ಸ್ಮಾಲ್ ಮಂಗಲಸೂತ್ರನ ಪ್ರಿಫರ್ ಮಾಡಿದ್ರು. ನಾರ್ಮಲಿ ಏನಿದೆ ಲಾಂಗ್ ಮಂಗಳಸೂತ್ರನೇ ಹಾಕ್ತಾರೆ ನಮ್ಮ ಅಕ್ಕಪಕ್ಕದವರು ಎದುರೆಲ್ಲ. ನೋಡಿ, ಫಸ್ಟ್ ನಾನು ಇದನ್ನು ಚೈನಿಗೆ ಇದು ವಾಟಿ ಹಾಕಿದ್ದೆ. ಸೊ ಇದು ಭಾಳ ತುಂಬ ದೊಡ್ಡದಾಯಿತು. ಅದಾದಮೇಲೆ ಇದನ್ನು ಕರಿಮಣಿನಲ್ಲಿ ಹಾಕಿಬಿಟ್ಟು, ಓಕೆ, ಇದನ್ನು ಕರಿಮಣಿ ಹಾಕಿ ಆಮೇಲೆ ಸ್ಮಾಲ್ ತೊಗೊಂಡೆ ಒಂದು ವರ್ಷ ಆದಮೇಲೆ. ಸೊ ಸ್ಮಾಲ್ ಏನಿದೆ ಮ್ಯಾಚ್ ಆಗ್ತಿದೆ, ಇದು ದೊಡ್ಡದೇನಿದೆ ಮ್ಯಾಚ್ ಆಗ್ತಿರ್ಲಿಲ್ಲ, ಡಿಫೆನ್ಸ್ ಆಗ್ತಿತ್ತು. ಬಟ್ ಸ್ಟಿಲ್ ಆ ಟೈಮಲ್ಲಿ ದುಡ್ಡು ಇರ್ತಿರ್ಲಿಲ್ಲ ನಮ್ಮ ಹತ್ರ, ಅದಕ್ಕೆ ಇದನ್ನೇ ಇರಲಿ ಅಂತ ಅದನ್ನೇ ಹಾಕಿದ್ದೆ. ಆಮೇಲೆ ಇದು ಬ್ಲ್ಯಾಕ್ ಕಲರ್ ಏನಂತಾರೆ ಕರಿಮಣಿ ಹಾಕಿಬಿಟ್ಟು ಅದಕ್ಕೆ ಕರಿಮಣಿಗೆ ಯೂಸ್ ಮಾಡಿದೆ. ಆಮೇಲೆ ಅಂದರೆ ಇದಕ್ಕೆ ಅಂದರೆ ಸ್ಮಾಲ್ ಇನ್ನೊಂದು ತೊಗೊಂಡೆ ಒಂದು ವರ್ಷ ಆದಮೇಲೆ, ಫಸ್ಟ್ ಇಯರ್ ಆ್ಯನಿವರ್ಸರಿಗೆ. ಇದು ಚೈನು ಮದುವೆ ಆದ ಒಂದು ತಿಂಗ್ಳಿಗೆ ತೊಗೊಂಡಿದ್ದು. ಆ್ಯಂಡ್ ವಾಟಿ ಬಂದುಬಿಟ್ಟು ಫಸ್ಟ್ ಆ್ಯನಿವರ್ಸರಿಗೆ ತೊಗೊಂಡಿದ್ದು ನಾನು. ಡಿಸೈನ್ ತುಂಬ ಚೆನ್ನಾಗಿದೆ, ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನೀವು ಬೇಕಾದರೆ ತೊಗೊಳ್ಬೋದು. ಬಟ್ ನನ್ನ ಸಜೆಷನ್ ಏನು ಅಂದರೆ, ನೀವು ಎಲ್ಲೇ ತೊಗೊಂಡ್ರು ಹಾಲ್ಮಾರ್ಕ್ ಮತ್ತು 916 ತೊಗೊಳ್ಳಿ. Because ಇದು ಏನಿಲ್ಲ ಅಂತಂದರೆ ನನಗೆ ಅರೌಂಡ್ ಇವಾಗ ಗೋಲ್ಡ್ ರೇಟು 63 to 64 ಇದೆ 24 ಕ್ಯಾರೆಟು. ಆ್ಯಂಡ್ 23 ಕ್ಯಾರೆಟ್ ಬಂದುಬಿಟ್ಟು 58+ ಇರೋದ್ರಿಂದ ಸೊ ಜಾಸ್ತಿ ಬರಬೇಕಿತ್ತು. ಇವಾಗ ಏನಾಗ್ತಿದೆ ಅಂತಂದರೆ ಎಲ್ಲ ಕಟ್ ಮಾಡಿಬಿಟ್ಟು ಒಂದು 40,000 ಅಷ್ಟೇ ಬರ್ಬೋದು ಮೇಡಮ್ ನಿಮಗೆ ಅಂತ ಹೇಳ್ತಿದ್ದಾರೆ. ತುಂಬ ಲಾಸ್ ಆಯಿತು, ಒಂದು 20,000 ಲಾಸ್ ಅಂತ ಹೇಳ್ತಿದ್ದಾರೆ. 20,000 ಕಮ್ಮಿ ಹೇಳಿದ್ರು ನನಗೆ. ಆ್ಯಂಡು ಇವಾಗ ಅಮ್ಮು ರೆಡಿಯಾಗಿದ್ದಾಳೆ. ಏನಕ್ಕೆ ಅಂತಂತಂದರೆ ಅವಳದು 2 ಮಂತ್ಸ್ ಕಂಪ್ಲೀಟ್ ಆಯ್ತಲ್ವ, ಸೊ ಜನರಲ್ ಚೆಕಪ್ಗೆ ಹೋಗೋದಿದೆ. ಅದು ಅವಳಿಗೆ ನಾನು ರೆಡಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ರೆಡಿಯಾಗಿ ಆರಾಮಾಗಿ ಕೂತಿದ್ದಾಳೆ. ಆ್ಯಂಡ್ ಮಾನಿಗೆ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಅಂದಿದ್ದಾರೆ. ಅವ್ರು ಬರೋಷ್ಟರಲ್ಲೇ ಇವಳು ಮತ್ತೆ ನಿದ್ದೆಗೆ ಹೋಗ್ಬಿಟ್ಲು. ಹಾಲು ಕುಡಿದ್ಬಿಟ್ಟು ಆಮೇಲೆ ನಿದ್ದೆ ಮಾಡಿಬಿಟ್ಲು ಇವಳು. ಸೊ ಏಳೋದು ಕಷ್ಟ ಅವಳು, ಹೆಂಗೆ ಗೊತ್ತಾ, ಮಲ್ಕೊಂಡ್ರೆ ಏಳೋದು ಕಷ್ಟ ಆ್ಯಂಡ್ ಎದ್ದರೆ ಮಲ್ಕೋದು ಕಷ್ಟ. ಸೊ ಇವಾಗ ನಿದ್ದೆ ಹೋಗಿದ್ದಾಳೆ, ಸ್ವಲ್ಪ ಹೊತ್ತು ಮಲಗಲಿ, ಅವ್ರು ಬಂದಮೇಲೆ ಆಮೇಲೆ ಬೇಕಾದರೆ ಹೋಗೋಣ.
ನನಗೆ ಅಂತಂದರೆ ನೋಡಬೇಕು ನಾನು ಅದು ಚೈನ್ ಇದೆಯಲ್ಲ, ಲೋಕಲ್ ಜ್ಯುವೆಲ್ರಿಗೆ ಹೋಗಿ ನೋಡ್ಕೊಂಬರಬೇಕು. ಅಲ್ಲಿನ ಏನು ಹೇಳ್ತಾರೋ ಏನು ಬಿಡ್ತಾರೋ ಗೊತ್ತಿಲ್ಲ. ಸೊ ಅಲ್ಲಿ ಹೋಗ್ಬಿಟ್ಟು ನಾನು ಒಂದು ಸತಿ ಕೇಳಿದ್ಮೇಲೆ ನಾನು ನಿಮಗೆ ಮತ್ತೆ ಫೀಡ್ಬ್ಯಾಕ್ ಕೊಡ್ತೀನಿ ಏನಂತಾರೆ ಅಂತ. ಬಟ್ ನನ್ನ ಸಜೆಷನ್ ಏನು ಅಂತಂದರೆ, ನೀವು ಎಲ್ಲೇ ತೊಗೊಂಡ್ರು ಹಾಲ್ಮಾರ್ಕ್ 916 ಇದ್ದರೆ ಮಾತ್ರ ತೊಗೊಳ್ಳಿ, ಎಲ್ಲೇ ಟ್ರಸ್ಟ್ ಇದ್ರೂ. Because ನಾನು ಅವ್ರ ಮೇಲೆ ತುಂಬ ಟ್ರಸ್ಟ್ ಮಾಡಿದ್ದೆ. ಬಟ್ 22 ಕ್ಯಾರೆಟ್ ಅಂತ ಹೇಳಿಬಿಟ್ಟು 18 ಕ್ಯಾರೆಟ್ ಕೊಡ್ತಾರಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಸೊ ಏನೂ ಮಾಡೋಕ್ಕಾಗಲ್ಲ, ಇವಾಗ ಹೋಗಬೇಕು, ಅವ್ರಿಗೆ ಕೇಳಬೇಕು. ಅವ್ರೇನಾದರೂ ತೊಗೊಂಡ್ರೆ ಒಳ್ಳೆಯದು, ತೊಗೊಂಡಿಲ್ಲ ಅಂದರೆ ಬೇರೆ ಆಪ್ಷನ್ ಇಲ್ಲ. ಬಟ್ ನೆಕ್ಸ್ಟ್ ಟೈಮ್ ಎಲ್ಲೇ ತೊಗೋಬೇಕಾದ್ರೆ ತುಂಬ ಅಲರ್ಟಾಗಿ ನಾನು ತೊಗೊಳ್ಳೋದು. 916 ಹಾಲ್ಮಾರ್ಕ್ ಇದ್ದರೆ ಮಾತ್ರ ನಾನು ತೊಗೊಳ್ತೀನಿ, ಇಲ್ಲ ಅಂದರೆ ಇಲ್ಲ. ಸೊ ನನಗೆ ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮಗೂ ಏನಾದರೂ ಈ ಥರ ಆಗಿತ್ತು, ತೊಗೊಳ್ಬೇಕಂತ ಇತ್ತು ಅಂತಂದರೆ ನೋಡಿಬಿಟ್ಟೆ ತೊಗೊಳ್ಳಿ. ಸೊ ನಿಮಗೆ ಅದು ಇನ್ಫಾರ್ಮೇಷನ್ ಅನ್ನಿಸ್ತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಹಾಕ್ತೀನಿ, ಮಿಸ್ ಮಾಡದೆ ನೆಕ್ಸ್ಟ್ ಬ್ಲಾಗ್ ಕೂಡ ನೋಡಿ ನೋಡಿ. ಇದು ವಾಟಿ ಮಂಗಳಸೂತ್ರ ಅದಕ್ಕೆ ಹಾಕಿದ್ದು, ಇವಾಗ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇದು ಕೂಡ ನಾನು ಚೇಂಜ್ ಮಾಡಬೇಕು, because ಈ ವಾಟಿ ಮಂಗಳಸೂತ್ರ ಮೇಲೆ ಕಳಸ ಇಲ್ಲ. ಸೊ ವಾಟಿ ಮಂಗಳಸೂತ್ರ ಮೇಲೆ ಲೈಟಾಗಿ ಮೇಲ್ಗಡೆ ಕಳಸ ಇರುತ್ತೆ, ಅದು ತುಂಬ ಇಂಪಾರ್ಟೆಂಟು. ಬಟ್ ಇದ್ರ ಮೇಲೆ ಇಲ್ಲ. ಸೊ ಅದಕ್ಕೋಸ್ಕರ ಇದನ್ನು ಹಾಕಿ ಬೇರೆ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀನಿ. Because ಎಲ್ಲೇ ಹೋದ್ರೂ ಮುತ್ತೈದೆಗೆಲ್ಲ ಅರ್ಶಿಣ ಕುಂಕುಮ ಕೊಡ್ತಾರಲ್ಲ, ವಾಟಿ ಇಲ್ವಾ ವಾಟಿ ಇಲ್ವಾ ಅಂತ ಕೇಳ್ತಾರೆ ಅದ್ರ ಮೇಲೆ. ಸಾರಿ, ವಾಟಿ ಕಳಸ ಇಲ್ವಾ ಅಂತ ಕೇಳ್ತಾರೆ. ಸೊ ಕಳಸ ಇರೋದನ್ನ ತೊಗೊಳ್ಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ. ಆ್ಯಂಡ್ ಇವಳಿಗೆ ಸಖತ್ ಉಗುರು ಬರ್ತಿದೆ. 2 ದಿನಕ್ಕೊಂದ್ಸತಿ ಎಲ್ಲ ಉಗುರೆಲ್ಲ ಕಟ್ ಮಾಡ್ತಿದ್ದೀವಿ ಎಕ್ಸ್ಟ್ರಾ ಬಂದಿದ್ದೆಲ್ಲ. ಬಟ್ ಅಂದ್ರೂ ತುಂಬ ಉಗುರು ಬರ್ತಿದೆ, ಮುಖ ಎಲ್ಲ ಚರ್ಚ್.